ಪಿದೈಡ್ ಜೋರ್ ಬರ್ಸ ಬರೊಂದುಂಡು, ಚಾ ಪರ್ಪಿನಲ ಪೊರ್ತಾತುಂಡು. ಅಪಂಡ ದಾದಾಡಲ ಚಾ ತೊಟ್ಟಿಗೆ ಬೆಚ್ಚ ಬೆಚ್ಚ ತಿನ್ಕ ಪಂದ್ ಎನ್ನೊಂದುಂಡತೆ. ಅಪಂಡ ನಮ ಇನಿ ಮನ್ಪುಗ ಕೆರೆಂಗ್ದ ಪೊಡಿ. ನಿಕ್ಲೆ ಮಾತೆರೆಗ್ಲ Deeshu Home Kitchen Tulu Recipe ಚಾನೆಲ್ಗ್ ಸ್ವಾಗತ. ಕೆರೆಂಗ್ದ ಪೊಡಿನ ನಮ ಇನಿ ಇಲ್ಲಡೆ ಎಂಚ ಮಲ್ಪುನು ಪಂದ್ ತೂವೊನ್ಗ. ಯಾನು ಮುಲ್ಪ ಒಂಜಿ ಕೆರೆಂಗ್ ದೆತ್ತೊಂದೆ, ಉಂದೆನ್ ಯಾನ್ ಬೊಕ್ಕ ಕಟ್ ಮನ್ಪುವೆ. ಬೊಕ್ಕ ದಾಯೆ ಕಟ್ ಮಲ್ಪುನು ಪಂದ್ ನಿಕ್ಲೆಗ್ ಅಪಗ ಪನ್ಪೆ. ಕೆರೆಂಗ್ದ ಪೋಡಿ ಮಲ್ಪರೆಗ್ ಬೋಡಾಪಿನಿ ನಮಕ್ ಒಂಜಿ ಹಿಟ್ಟು, ಅವೆನ್ ನಮೈತೆ ರೆಡಿ ಮಲ್ತೊನ್ಗ. ಒಂಜಿ ಬೌಲುಗು ಒಂಜಿ ಕಪ್ ಕಡ್ಲೆ ಹಿಟ್ಟು, ಕಾಲ್ ಚಮಚ ಮಂಜಲ್ದ ಪೊಡಿ, ಅರ್ಧ ಚಮಚ ಮುಂಚಿದ ಪೊಡಿ, ರುಚಿಗೆ ತಕ್ಕಂತೆ ಉಪ್ಪು. ಉಂದು ಪೂರ ಪಾಡ್ದಾಯ್ ಬೊಕ್ಕ ಒಂತೆ ಒಂತೆನೆ ನೀರ್ ಪಾಡೊಂದು ಉಂದೆನ್ ಲಾಯ್ಕ್ ಮಂತುದು ಮಿಕ್ಸ್ ಮನ್ಪುಲೆ. ಗಂಟು ಇಜ್ಜಾಂದಿ ಲೆಕ್ಕನೆ ಉಂದೆನ್ ನಿಕ್ಲು ಮಿಕ್ಸ್ ಮಂತೊನೊಡು. ನೀರ್ ಪಾಡ್ನಾಗ ತೂವೊಂದು ಪಾಡ್ಲೆ, ವರನ್ನೆ ಮಸ್ತ್ ಪಾಡರೆ ಪೋವೊಡ್ಚಿ. ಇಂಚೆನೆ ಚೂರು ಚೂರು ಪಾಡೊಂದು ಲಾಯ್ಕ್ ಮಂತುದು ಮಿಕ್ಸ್ ಮಂತೊನ್ಲೆ. ಜಾಸ್ತಿ ತೆಳುಲ ಮಲ್ಪೊಡ್ಚಿ, ಈತ್ ಹದಟಿತ್ತುಂಡ ಯಾವುಂಡು. ಇತ್ತೆ ನೆಕ್ ಒಂಚೂರು ಕಾಲ್ ಚಮಚದಾತ್ ಓಮನ್ ಕೈಟೆ ನಿಕುಲು ಒಂತೆ ಕ್ರಷ್ ಮಂತೊಂದು ಐಕ್ ಪಾಡ್ಲೆ. ಉಂದು ಬೋಡಾಂಡ ಪಾಡೊಲಿ, ಆಪ್ಷನಲ್. ಕಾಲ್ ಚಮಚ ಜೀರಿಗೆನ ಪಾಡೊಂದು ಲಾಯ್ಕ್ ಮಂತುದು ಮಿಕ್ಸ್ ಮನ್ಪುಲೆ. ಇತ್ತೆ ನೆಕ್ ಬೋಡಾಪಿನ ಕೆರೆಂಗನ್ ನಮ ಕಟ್ ಮಂತೊನುಗ. ಮುಲ್ಪ ಯಾನ್ ಒಂಜಿ ಕೆರೆಂಗ್ ದೆತೊಂದೆ. ನೆತ್ತ ನಮ ಸಿಪ್ಪೆನ್ ಸುರುಕಾದ್ ಗೆಪ್ಪೊಡು. ಕೆಲವೆರ್ ಐತ ಸಿಪ್ಪೆ ದೀದುಲ ಪೋಡಿ ಮನ್ಪುವೆರ್, ಅಂಚಲ ಮನ್ಪೊಲಿ. ನಿಕ್ಲೆಗ್ ಬೊರ್ಚಿ ಪಂದ್ ಇತ್ತುಂಡಡ ಪೀಲರ್ದ ಸಹಾಯಡ್ ನೆತ್ತ ಕಂಪ್ಲೀಟ್ ಆಯಿನ ಸಿಪ್ಪೆನ್ ಗೆತ್ತು ಬುಡ್ಲೆ. ಕೆರೆಂಗದ ಸಿಪ್ಪೆಲ್ ಪೂರ ಗೆತ್ತುದಾಂಡ್. ಇತ್ತೆ ನಮ್ಮ ಉಂದೆನ್ ಕಟ್ ಮನ್ಪುಗ. ಯಾನ್ ಉಂದೆನ್ ಸುರುಕೆ ದಾಯೆ ಕಟ್ ಮಲ್ದಜಿ ಪಂಡ, ಸುರುಕೆ ನಮ ಕೆರೆಂಗನ್ ಕಟ್ ಮಂತ್ ದೀಂಡ ಅವು ಕಪ್ಪಾಪುಂಡು. ಐಕ್ ನಮ ಫಸ್ಟ್ ಏಪಲ ಹಿಟ್ಟನ್ನು ರೆಡಿ ಮಂತ್ ದೀವೊಂದು ಆಯ್ ಬೊಕ್ಕ ಕೆರೆಂಗನ್ ಕಟ್ ಮನ್ಪೊಡು. ಉಂದೆನ್ ಮಸ್ತ್ ತೆಳುವಾದ್ ಒಂಜಿ ಮೀಡಿಯಂ ಸೈಜ್ ನಿಕುಲು ಕಟ್ ಮಂತೊನ್ಲೆ. ಉಂದೆನ್ ಕಟ್ ಮಂತೊಂದು ಇತ್ತಿಲೆಕನೆ ಪೋಡಿ ಕಾಯ್ಪೆರೆಗ್ ಗ್ಯಾಸ್ಡ್ ಎಣ್ಣೆಲ್ಲ ಬೆಚ್ಚಗ್ ದೀಲೆ. ಎಣ್ಣೆ ಬೆಚ್ಚ ಆಯ್ಲೆಕನೆ ಒಂಜೊಂಜೆ ಕೆರೆಂಗದ ಸ್ಲೈಸ್ನ್ ದೆತ್ತುದು ನಮ ರೆಡಿ ಮಂತಿತ್ತಿನ ಹಿಟ್ಟಿಗ್ ಇಂಚ ಮುರ್ಕಾದ್ ಎಣ್ಣೆಡ್ ಬುಡ್ಲೆ. ನಮ ಕಟ್ಟು ಮಂತ್ ದೀವೊಂದಿನ ಮಾತ ಕೆರೆಂಗದ ಪೀಸ್ನ್ಲ ಇಂಚೆನೆ ಡಿಪ್ ಮಂತೊಂದು ಎಣ್ಣೆಡ್ ಕಾಯ್ಪುಲೆ. ಪೂರ ವರನ್ನೇ ಪಾಡೊಡ್ಚಿ, ಒಂಜೊಂಜೆ ಕೆರೆಂಗದ ಪೀಸ್ನ್ ಡಿಪ್ ಮಂತೊಂದು ಎಣ್ಣೆಗ್ ಬುಡ್ಲೆ. ಕಾಯ್ಪುನಗ ನೆನೆಪುಪ್ಪಡು, ಗ್ಯಾಸ್ನ್ ಮೀಡಿಯಂ ಫ್ಲೇಮ್ ದೀದ್ ನಿಕುಲು ಕಾಯ್ಪೊಡು. ಉಂದು ಒಂತೆ ಕಲರ್ ಚೇಂಜ್ ಆಯಿ ಕೂಡ್ಲೆ ಉಂದೆನ್ ಟರ್ನ್ ಮಂತೊಂದು ಕುಡೊಂಜಿ ಸೈಡ್ಲ ಫ್ರೈ ಮನ್ಪುಲೆ. ರಡ್ಡೆರ್ದ್ ಮೂಜಿ ನಿಮಿಷ ಕರೆಕ್ಟ್ ಉಂದು ಫ್ರೈ ಆಯಿ ಕೂಡ್ಲೆ ಉಂದೆನ್ ಎಣ್ಣೆಡ್ದ್ ಗೆತ್ತು ಬುಡ್ಲೆ. ಒಂಜಿ ಪ್ಲೇಟ್ಗ್ ಸರ್ವ್ ಮಂತೊನ್ಲೆ. ಇಂಚೆನೆ ಕಟ್ಟು ಮಲ್ತ್ ದೀವೊಂದಿನ ಮಾತ ಕೆರೆಂಗದ ಪೀಸ್ಡ್ಲ ಬೆಚ್ಚ ಬೆಚ್ಚ ಪೋಡಿನ ರೆಡಿ ಮಂತೊನ್ಲೆ.
ಜೋರು ಬರ್ಸಲ ಬರೊಂದುಂಡು, ಚಾ ಪರ್ಪಿನಲ ಪೊರ್ತಾತುಂಡು, ಅಂಚೆನೆ ಬೆಚ್ಚ ಬೆಚ್ಚ ಕೆರೆಂಗದ ಪೋಡಿಲ ರೆಡಿ ಆತುಂಡು. ಅಪಣ ನನ ನಮ ಉಂದೆನ್ ಚಾ ತೊಟ್ಟಿಗೆ ತಿನ್ಕ. ತುಯರತೆ ನಿಕುಲು ಎಂಚ ಕೆರೆಂಗದ ಪೋಡಿನ ಮಲ್ಪುನುಂದು. ನಿಕ್ಲೆಗ್ ಒಂದು ವಿಡಿಯೋ ಇಷ್ಟ ಆದಿತ್ತಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಅಂಚೆನೆ ಎನ್ನ ಹೊಸ ತುಳು ಚಾನೆಲ್ನು ಸಬ್ಸ್ಕ್ರೈಬ್ ಮನ್ಪುಲೆ. ವಿಡಿಯೋ ತೂಯಿನ ನಿಕ್ಲೆ ಮಾತೆರೆಗ್ಲ ಸೊಲ್ಮೆಲು.